ನಾನು ತಿನ್ನಲ್ಲ, ನನ್ನ ಮಗನ ಕೊಡ್ತೀನಿ.
ಹಾಯ್ ಹಾಲ್, ಎಲ್ರಿಗೂ ನಮಸ್ಕಾರ. Welcome back to our YouTube channel Roopa Abhiruchi. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಚಾನಲ್ನಲ್ಲಿ ನಾನು mutton sambar ಹಾಗೆ ತಂದೂರಿ ಚಿಕನ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈಗ ಮೊದಲು ಚಿಕನ್ ತಂದೂರಿಗೆ ಯಾವ ರೀತಿ ಮಸಾಲ ಹಾಕಬೇಕು ಅಂತ ನೋಡುವ ಬನ್ನಿ.
ತಂದೂರಿ ಚಿಕನ್ಗೆ ಚಿಕನ್ ಈ ರೀತಿ ದೊಡ್ಡ ದೊಡ್ಡ ಪೀಸ್ ಹೊಡ್ಸ್ಕೊಂಡಿದ್ದೀನಿ. ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಫಸ್ಟು ಅದನ್ನು ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಮೊಸರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಸ್ತೂರಿ ಮೇಥಿ, ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಫಸ್ಟು ಮೊಸರು ಹಾಕ್ಕೊಳ್ಳೋಣ. ಮೊಸರು ಹಾಕ್ಕೊಂಡು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ ಮತ್ತು ಸ್ವಲ್ಪ ಉಪ್ಪು. ಇದಿಷ್ಟು ನೀಟಾಗಿ ಕಲಿಸ್ಕೊಬೇಕು. ಮೊಸರು ನಾನು ಗಟ್ಟಿ ಮೊಸರು ತೊಗೊಂಡಿದ್ದೀನಿ, ನೀವು ಅದೇ ರೀತಿ ಮೊಸರು ತೊಗೊಳ್ಳಿ. ಸ್ವಲ್ಪ ಕಸ್ತೂರಿ ಮೇಥಿ.
ಈ ರೆಡಿ ಆಗಿರೋ ಮಸಾಲಾನೆಲ್ಲ ಚಿಕನ್ಗೆ ನೀಟಾಗಿ ಅಪ್ಲೈ ಮಾಡಿ ಹಾಫ್ ಆನ್ ಅವರ್ ಇಡಬೇಕು. ಚಿಕನ್ನು ಮ್ಯಾರಿನೇಟ್ ಆಗೋಷ್ಟರಲ್ಲಿ ನಾವು ಮಟನ್ ಸಾಂಬಾರಿಗೆ ರೆಡಿ ಮಾಡಿ ಇಟ್ಕೊಳ್ಳೋಣ. ಇವಾಗ ಬನ್ನಿ, mutton sambar ಕೂಡ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಇಟ್ಕೊಂಡು ಅದಕ್ಕೆ ಒಂದು 50 ml ಅಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಒಂದು 3-4 ಎಸಳು ಬೆಳ್ಳುಳ್ಳಿನ ಚೆಚ್ಚಿ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದು ಹಸಿ ವಾಸನೆ ಹೋಗಬೇಕಷ್ಟೇ, ಫುಲ್ ಏನು ಫ್ರೈ ಆಗಬಾರ್ದು. ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡರು, ಕಪ್ಪು ಮೆಣಸಿನ ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊತಾ ಇದ್ದೀನಿ. ಅರಿಶಿಣನೂ ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇಷ್ಟು ಪ್ರಿಪೇರ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾವು ಮಟನ್ ಹಾಕಬೇಕು. ಮಟನ್ನು 1ರಿಂದ 1.25 kg ಎಷ್ಟಿದೆ. ಮಟನ್ ಈ ರೀತಿ ಫ್ರೈ ಮಾಡುವಾಗ ನೀರು ಬಿಟ್ಕೊಳ್ಳುತ್ತೆ. ಈ ನೀರು ಹೋಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಆಗ ಅದರಲ್ಲಿರೋ ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗಿ ಸಾಂಬಾರು ಚೆನ್ನಾಗಾಗುತ್ತೆ. ಈಗ ನಾವಿನ್ನೂ ಉಪ್ಪು ಕೂಡ ಆ್ಯಡ್ ಮಾಡಿಲ್ಲ. ಉಪ್ಪು ಹಾಕೋಕ್ಕೆ ಮುಂಚೆನೇ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಅದರಲ್ಲಿರೋ ನೀರೆಲ್ಲ ಹೋದ್ಮೇಲೆ ನಾವು ಉಪ್ಪು ಹಾಕಬೇಕು. ಮಟನ್ ಈ ಕಡೆ ಫ್ರೈ ಆಗ್ತಾಯಿದ್ದಂಗೆ ಆ ಕಡೆ ಮಸಾಲಾಗೆ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಧನಿಯಾ, ಮೆಣಸಿನ್ಕಾಯಿ ಫ್ರೈ ಮಾಡಿ ಇಟ್ಕೊಳ್ಳೋಣ. ಪ್ಯಾನ್ ಕಾದ್ಮೇಲೆ 2ರಿಂದ 2.5 ಸ್ಪೂನು ಧನಿಯಾ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಧನಿಯಾ ಚಿಟಪಟ ಅಂತ ಸಿಡಿಯೋವರೆಗೂ ನಾವು ಫ್ರೈ ಮಾಡಿ ಇಟ್ಕೊಬೇಕು.
ನೆಕ್ಸ್ಟು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು 7ರಿಂದ 8 ಮಣ್ಕಟ್ಟಿದ ಮೆಣಸಿಕಾಯಿ, ಒಂದು ಇಡೀ ಗುಂಟೂರು ಮೆಣಸಿಕಾಯಿ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹುರ್ಕೊಬೇಕು.
ಸ್ವಲ್ಪ ಆರ್ಲಿ ಧನಿಯಾ, ಮೆಣಸಿನ್ಕಾಯಿ ಎಲ್ಲ. ಆಮೇಲೆ ನೀಟಾಗಿ ಇದನ್ನು ಈ ತೊಟ್ಟೆಲ್ಲ ಬಿಡಿಸ್ಬಿಟ್ಟು ನೀಟಾಗಿ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ಇಲ್ಲಿ ಬರೀ ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದನ್ನು ಒಂದು ರೌಂಡು ಗ್ರೈಂಡ್ ಮಾಡಿಬಿಟ್ಟು ಆಮೇಲೆ ಧನಿಯಾ ಹಾಕೊಳ್ಳೋಣ.
ಮಟನ್ಗೆ ಉಪ್ಪು ಹಾಕ್ಕೊಂಡು ಅದು ಕೂಡ ಡ್ರೈ ಆಗೋ ರೀತಿ ನೀಟಾಗಿ ಹುರ್ಕೊಂಡು ಇಟ್ಕೊಂಡಿದ್ದೀವಿ.
ಅಲ್ಲ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಮನೆಯಲ್ಲೇ ಮಾಡ್ಕೊಂಡಿರೋ ಪೌಡ್ರ್. ಫುಲ್ ಹಾಕ್ತೀನಿ. ಅದು ಲಾಸ್ಟಲ್ಲಿ ಹಾಕ್ಬೇಕು.
ಧನಿಯಾ ಮೆಣಸಿಕಾಯಿ ಪೌಡ್ರೆಲ್ಲ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಅದನ್ನು ಕೂಡ ಒಂದು 2ರಿಂದ 3 ನಿಮಿಷ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಆ ಮಟನ್ಗೆಲ್ಲ ಉಪ್ಪು ಖಾರ ಚೆನ್ನಾಗಿ ಇಳ್ಕೊಳ್ಳುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅಳತೆಗೆ ಎಷ್ಟು ಬೇಕೋ ನೀರು ಅಷ್ಟನ್ನು ಹಾಕ್ಕೊಂಡು ಮಟನ್ನ, ತುಂಬ ಎಳೆ ಮಟನ್ ಆಗಿದೆ ಇದು ಫುಲ್ ಏನು ಬಲ್ತಿಲ್ಲ, ಹಾಗಾಗಿ ಒಂದು 2ರಿಂದ 3 ಕುಗ್ಸಿದ್ರೆ ಸಾಕು, ತುಂಬ ಚೆನ್ನಾಗಿ ಬೇಯುತ್ತೆ. ಅದಾದಮೇಲೆ ಕುಕ್ಕರ್ ಕ್ಯಾಪ್ ಹಾಕ್ಬಿಡೋಣ. ಒಂದು ಪ್ಯಾನ್ಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಬೇಕು. ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಹಾಕ್ಕೊಂಡು ಅದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಆಗಬೇಕು. ನಂತರ 2 ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿ ಕೂಡ ಚೆನ್ನಾಗಿ ಕೆಂಪಗಾಗೋವರೆಗೂ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಇದಾದ ಮೇಲೆ 3 ಹಸಿರು ಮೆಣಸಿಕಾಯಿ ತೊಗೊಂಡು ಅದನ್ನು ಕಟ್ ಮಾಡಿ ಹಾಕ್ಕೊಬೇಕು. ಯಾಕಂದರೆ ಮೆಣಸಿಕಾಯಿ ಹಾಗೆ ಫ್ರೈ ಮಾಡೋಕ್ಕೋದ್ರೆ ಮುಖಕ್ಕೆ ಸಿಡಿಯೋ ಚಾನ್ಸ್ ಇರುತ್ತೆ. ನಂತರ ಇದು ಆರಿದ ಮೇಲೆ ನಾವು ಮಸಾಲ ರುಬ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಬೇಕು. ಮಸಾಲೆ ರುಬ್ಬೋದಕ್ಕೆ ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ತುಂಬ ದೊಡ್ಡ ಗಾತ್ರದ ತೆಂಗಿನಕಾಯಿ ಅಲ್ಲ, ಮೀಡಿಯಮ್ ಸೈಜ್ ಕಾಯಲ್ಲಿ ಅರ್ಧ ಹೋಳು ಫುಲ್ ತೊಗೊಂಡಿದ್ದೀನಿ. ಹಾಗೆ ಆವಾಗಲೇ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಚಕ್ಕೆ ಲವಂಗ. ಚಕ್ಕೆ ಲವಂಗ ತುಂಬ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಬೇಕು. ಚಕ್ಕೆ ಲವಂಗ ಜಾಸ್ತಿ ಆದರೆ ಮಸಾಲ ಫ್ಲೇವರ್ ಜಾಸ್ತಿ ಆಗಿಬಿಡುತ್ತೆ. ನಂತರ ಸ್ವಲ್ಪ ಕಾಳು ಮೆಣಸು ಆಗಲೇ ನಾವು ಒಗ್ಗರಣೆಗೂ ಕೂಡ ಸ್ವಲ್ಪ ಮಟನ್ ಫ್ರೈ ಮಾಡುವಾಗಲೂ ಹಾಕಿದ್ದೀವಿ, ಈಗ ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗಸಗಸೆ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಗಸಗಸೆನ. ಹಾಗೆಯೇ ಒಂದು ಸ್ಪೂನಷ್ಟು ಕಡಲೆ, ಮತ್ತು 1 ಇಂಚಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಒಂದೇ ಒಂದು ಕಡ್ಡಿ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ, ಚಿಕ್ಕದು ಒಂದು ಇಂಚಷ್ಟು. ಮತ್ತು ಒಂದು ಚಿಕ್ಕ ಟೊಮೆಟೊನು ಇಷ್ಟು ಹಾಕ್ಕೊಂಡು ನೀಟಾಗಿ ನಾವು ಫೈನ್ ಪೇಸ್ಟ್ ಮಾಡ್ಕೊಬೇಕು. ಕುಕ್ಕರ್ ಪ್ರೆಷರ್ ತೆಗಿಯೋಣ ಈಗ.
ನೋಡಲಿಕ್ಕಂತೂ ತುಂಬ ಚೆನ್ನಾಗಿದೆ. ಏನಕ್ಕೆ ಅಂತಂದರೆ ಮನೆಯಲ್ಲೇ ನಾವು ಪೌಡ್ರು ಮಾಡಾಕಿದ್ವಲ್ಲ, ಮೆಣಸಿನ್ಕಾಯಿ ಕಲರ್ ತುಂಬ ಚೆನ್ನಾಗಿತ್ತು, ಹಾಗಾಗಿ ಚೆನ್ನಾಗಿ ಬಂದಿದೆ. ಮಟನ್ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ರೆಡಿಯಾಗಿರೋ ಮಸಾಲಾನ ಇವಾಗ ಸಾಂಬಾರಿಗೆ ಸೇರಿಸೋಣ. ನುಣ್ಣಗೆ ರುಬ್ಬಿರಬೇಕು. ರುಬ್ಕೊಂಡಿರೋ ಮಸಾಲಾನೆಲ್ಲ ಹಾಕಾದ್ಮೇಲೆ ಜಾರಿಗೆ ಕೂಡ ನೀರು ಹಾಕ್ಕೊಂಡು ಅದರಲ್ಲಿರೋ ಉಳಿದ ಮಸಾಲನೆಲ್ಲ ಸಾರಿಗೆ ಸೇರಿಸೋಣ. ಮಸಾಲನೆಲ್ಲ ಒಂದೊಳ್ಳೆ ಮಿಕ್ಸ್ ಕೊಟ್ಟಾದಮೇಲೆ ಈ ಹದದಲ್ಲಿ ನೋಡ್ಕೊಳ್ಳಿ ನೀವು ಸಾಂಬಾರು ತೆಳು ಬೇಕಾ ಗಟ್ಟಿ ಬೇಕು ಅಂತ. ನಮ್ಮನೇಲಿ ಸ್ವಲ್ಪ ತೆಳುಗೆ ಇಷ್ಟಪಡ್ತಾರೆ, ಹಾಗಾಗಿ ಆ ರೀತಿ ಮಾಡಿದ್ದೀನಿ. ನಿಮಗೆ ಗಟ್ಟಿ ಬೇಕು ಅಂತಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ. ಇದು ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿಯಾಗುತ್ತೆ. ನಂತರ ಈ ಹದದಲ್ಲೇ ನೋಡ್ಕೊಳ್ಳಿ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ. ಸ್ವಲ್ಪ ಆದರೆ ನೀವು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇನ್ನು ಖಾರ ಬೇಕು ಅನಿಸಿದ್ರೆ ಸ್ವಲ್ಪ ಚಿಲ್ಲಿ ಪೌಡ್ರು ಕೂಡ ನೀವು ಆ್ಯಡ್ ಮಾಡ್ಕೊಬೋದು. ಮಸಾಲ ಎಲ್ಲ ಹಾಕಾದ್ಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ನನಗೆ ತುಂಬ ಇಷ್ಟ ಆಗುತ್ತೆ ಈ ಫ್ಲೇವರ್, ಸಬ್ಸಿಗೆ ಸೊಪ್ಪು ಫ್ಲೇವರು ಮಟನ್ ಸಾರಲ್ಲಿ. ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಇಷ್ಟ ಇಲ್ಲ ಅಂದವರು ಸ್ಕಿಪ್ ಮಾಡಬಹುದು. ಬೇಕು ಅಂದರೆ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಹಾಕೋಬಹುದು. ನಾನು ಮನೇಲಿ ಮೆಂತ್ಯ ಸೊಪ್ಪು ಇಲ್ಲದೆ ಇರೋ ಕಾರಣ ನಾನು ಹಾಕಲಿಲ್ಲ. ಲಾಸ್ಟಲ್ಲಿ ಚರ್ಬಿ ಆ್ಯಡ್ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಚರ್ಬಿ ಹಾಕೋದ್ರಿಂದ ಅದು ಸಾಂಬಾರಲ್ಲಿ ಕರಗಲ್ಲ, ಹಾಗಾಗಿ ನಾವು ಲಾಸ್ಟಲ್ಲಿ ಚರ್ಬಿ ಆ್ಯಡ್ ಮಾಡ್ತೀವಿ. ಇನ್ನು 10ರಿಂದ 15 ನಿಮಿಷಗಳ ಕಾಲ ಬೆಂದರೆ ಸಾಂಬಾರು ರೆಡಿ ಆಗುತ್ತೆ. ನೆಕ್ಸ್ಟು ಚಿಕನ್ಗೆ ನಾವು ತಂದೂರಿಗೆ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ರೆಡಿ ಮಾಡೋಣ ಈಗ. ಈಗ ಚಿಕನ್ನು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ, ಫ್ರಿಜ್ನಲ್ಲಿ ಇಟ್ಟಿದ್ದೆ. ಆಮೇಲೆ ನೆಕ್ಸ್ಟ್ ಇದಕ್ಕೆ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಪೆಪ್ಪರ್ ಪೌಡರ್ ಹಾಕಿದ್ಮೇಲೆ ಇದು ತಂದೂರಿ ಮಸಾಲ. ತಂದೂರಿ ಮಸಾಲ ಒಂದು 4ರಿಂದ 5 ಸ್ಪೂನೇ ಹಾಕ್ತಾಯಿದ್ದೀನಿ. ಅದು ಹಾಕಿದ್ರೇ ಟೇಸ್ಟ್ ಬರೋದು ತುಂಬ ಚೆನ್ನಾಗಿ. ತಂದೂರಿ ಪೌಡ್ರನ್ನೆಲ್ಲ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಬೇಕು. ಸ್ವಲ್ಪ ಚಿಲ್ಲಿ ಪೌಡ್ರು ಕೂಡ ಕಡಿಮೆ ಆಗಿತ್ತು ಅನಿಸ್ತು, ಅದಕ್ಕೆ ಚಿಲ್ಲಿ ಪೌಡ್ರು ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಕಲಸಿಡ್ತಾಯಿದ್ದೀನಿ. ಇದನ್ನು ಕೂಡ ನೀವು ಮ್ಯಾರಿನೇಟ್ಗೆ ಒಂದು ಅರ್ಧ ಗಂಟೆನ ಇಲ್ಲಾಂದರೆ 1 ಅವರ್ ಇಟ್ಟರು ಫ್ರಿಜ್ನಲ್ಲಿ ತುಂಬ ಚೆನ್ನಾಗಿ ಮಸಾಲ ಹಿಡ್ದಿರುತ್ತೆ. ಈ ರೀತಿ ಕೂಡ ನೀವು ಟ್ರೈ ಮಾಡಿ. ಫುಡ್ ಕಲರ್ ಆ್ಯಡ್ ಮಾಡಲ್ವಲ್ಲ, ಹಾಗಾಗಿ ಸ್ವಲ್ಪ ಕಲರ್ ಡಲ್ ಅನಿಸುತ್ತೆ, ಆದರೆ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಓವೆನ್ನಲ್ಲಿ ಒಂದು 15ರಿಂದ 20 ನಿಮಿಷ ಬೇಯಕ್ಕಿಟ್ಟರೆ ತುಂಬ ಚೆನ್ನಾಗಿ ಬೇಯುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ರೆಡಿಯಾಗಿದೆ ಬಿಸಿ ರಾಗಿ ಮುದ್ದೆ, Mutton sambar ಹಾಗೆ ತಂದೂರಿ ಚಿಕನ್ನು. ಸೈಡ್ಗೆ ಈರುಳ್ಳಿ ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ರೀತಿ ಇದೆ ಅಂತ.
ಈಗ ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ರೀತಿ ಬಂದಿದೆ ಅಂತ.
ಸಿಗೋದಲ್ಲ ಅನ್ಕೊಂಡಿದ್ಯಾ? ಸೂಪರ್.
ಸಕ್ಕತ್ತಾಗಿದೆ. ಮಟನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ, ಟೇಸ್ಟ್ ಚೆನ್ನಾಗಿದೆ. ಮನೇಲಿ ನೀವು ಟ್ರೈ ಮಾಡಿ.
ನೀನೇ ಮಾಡ್ಬಿಟ್ಟು ನೀನೇ ತಿನ್ಬಿಟ್ಟು ನೀನೇ ಹೇಳ್ತದ, ನಮ್ ಕೊಟ್ರೆ ನಾವ್ ಹೇಳ್ತೀವಪ್ಪ.
ಬೆಂದು ಕೊಡು ಹೇಳುತ್ತೆ.
ಅವ್ನು ನೋಡಿ ಹಿಂದಗಡೆ ಕಿಚಿ ಕಿಚಿ ಕಿಚಿ.
ಹಾಗೆ ಈಗ ತಂದೂರಿ ಚಿಕನ್ ಮಾಡಿ ತೋರಿಸ್ತಾ ಇದ್ದೀನಿ, ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ.
ನಗು ಬಂದ್ಬಿಟ್ಟೈತೆ.
ತುಂಬ ಚೆನ್ನಾಗಿದೆ, ಒಮ್ಮೆ ನೀವು ಟ್ರೈ ಮಾಡಿ.
ಅವ್ನ್ ತಿನ್ಬೇಕು ಅನ್ಸ್ಬಿಡ್ತಿಲ್ಲ, ನನ್ನೇ ತಿಂತಾರ.
ಇಷ್ಟು ಫುಲ್ಲು ನಾನು ತಿನ್ನಲ್ಲ, ನನ್ನ ಮಗನ ಕೊಡ್ತೀನಿ.
ವಿಡಿಯೋ ಕಾಲ್ ಮಾಡಿ ನನ್ನ ತಂಗಿದಿರಿಗೆ ಮತ್ತು ನನ್ನ ತಮ್ಮನಿಗೆ ತೋರಿಸ್ತಾಯಿದ್ಲು, ಮಮ್ಮಿ ಹಿಂಗೆ ಅಡುಗೆ ಮಾಡಿದೆ ಅಂತ. ಹಾಗಾಗಿ ಅವರು ರೇಗಿಸ್ತಾಯಿದ್ರು. ಮುಂದೆಗಡೆ ಇದ್ದಿದ್ರೆ ಅವ್ರಿಗೆ ಟೇಸ್ಟ್ ಮಾಡಲಿಕ್ಕೆ ಕೊಡ್ತಾಯಿದ್ದೆ. ನಿಜವಾಗ್ಲೂ ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಬಾಯ್.